ಕಟಿಂಗ್ ವಿಡಿಯೋ ನೋಡ್ತಾ ಇದ್ದೀರಾ, ಇದ್ರದ್ದು ಬ್ಲೌಸನ್ನು ನಾನು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಲಾಸ್ಟ್ಗೆ ಕೂಡ ನಿಮಗೆ ಡೀಟೇಲ್ ಆಗಿ ಕೊಟ್ಟಿರ್ತೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೇಗಿದೆ ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಿನ್ಸ್ ಕಟ್ ಬ್ಲೌಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ತುಂಬ ಈಸಿ ಮೆಥಡಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಪೇಪರ್ ಇಲ್ಲದೆ ಲೈನಿಂಗಲ್ಲಿ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋ ತೋರಿಸ್ತೀನಿ. ಹಾಗೆ ಇದು ಹೊಸಬ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನೋಡಿ, ಇದು ನಮಗೆ ಮೆಜರ್ಮೆಂಟ್ ಕೊಟ್ಟಿರೋದು ಫೋರ್ ಡಾಟ್ ಬ್ಲೌಸನ್ನು ನಮಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅವರು. ಇದನ್ನು ನಾವು ಫ್ರೆಂಚ್ ಕಟ್ ಬ್ಲೌಸಲ್ಲಿ ಕಟ್ ಮಾಡ್ಕೋಬೇಕು. ಈ ಮೆಜರ್ಮೆಂಟ್ಗೆ ನಾವು ಫ್ರೆಂಚ್ ಕಟ್ ಬ್ಲೌಸನ್ನು ಕಟ್ ಮಾಡಬೇಕು. ಹಾಗೆ ವಿತೌಟ್ ಪೇಪರ್ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ ತುಂಬ ಈಸಿ ಮೆಥಡಲ್ಲಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಹಾಗೆ ನನ್ನ ನನ್ನ ವಿಡಿಯೋನ ಹೊಸದಾಗಿ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಲೈನಿಂಗನ್ನು ಒಂದು ಮೀಟ್ರ್ ಕೊಟ್ಟಿದ್ದಾರೆ. ಅದು ಒಂದು ಮೀಟ್ರ್ ಎಷ್ಟಿದೆ ಅಂತ ನೋಡಿಲ್ಲ, ನೋಡ್ತೀನಿ ಇವಾಗ. ನೋಡಿ, ಒಂದು ಮೀಟ್ರ್ ಇಲ್ಲ ಸ್ನೇಹಿತರೆ, ಇದು ಕಡಿಮೆ ಇದೆ. ಹದಿನಾರು ಅಂದ್ರೆ ಅಲ್ಲಿಗೆ ಎಂಬತ್ತು ಸೆಂಟಿಮೀಟ್ರು ನಮಗೆ ಲೈನಿಂಗನ್ನು ಕೊಟ್ಟಿದ್ದಾರೆ. ನಮಗೆ ನೋಡೋಣ ಈ ಮೆಜರ್ಮೆಂಟ್ಗೆ ಇದು ಆಗುತ್ತೆ ಇಲ್ಲ ಅಂತೇಳಿ. ನೋಡಿ, ಇದರಲ್ಲಿ ಚೇಂಜಸ್ ಮಾಡ್ಕೋಬೇಕು ಸ್ನೇಹಿತರೆ. ಏನೇ ಚೇಂಜಸ್ ಮಾಡ್ಕೋಬೇಕಂತ ಹೇಳ್ಬಿಡ್ತೀನಿ. ನೋಡಿ, ಇದರಲ್ಲಿ ಇದು ನಮಗೆ ಹೇಳಿದೆ, ನಿಮ್ಗೆ ಆವಾಗಲೇ ಹೇಳಿದೆ ಫೋರ್ ಡಾಟ್ ಬ್ಲೌಸ್ ಅಂತೇಳಿ. ಇದರಲ್ಲಿ ಚೇಂಜಸ್ ಏನು ಮಾಡ್ಕೋಬೇಕಂದ್ರೆ ನೋಡಿ, ಇದು ಫ್ರಂಟು, ಇದು ಫ್ರಂಟ್ ಹುಕ್ಸ್ ಇದೆ. ಹಾಗೆ ಇದನ್ನ ಬ್ಯಾಕ್ ಹುಕ್ಸ್ ಮಾಡ್ಕೋಬೇಕು. ನಾವು ಫ್ರಂಟ್ ಸೈಡಲ್ಲಿ ಕ್ಲೋಸ್ ಅನ್ನ ಇಡಬೇಕು. ಹಾಗೆ ನೋಡಿ ಸಾದಾ, ಹಾಗೆ ಫ್ರಂಟ್ ನೆಕ್ ಬಂದು ವಿ ಶೇಪ್ ಬರಬೇಕು. ಸ್ಲೀವ್ ಬಂದು ಇದು ಫುಲ್ಲು ಲೆಂತ್ ಸ್ಲೀವ್ ಇದೆ ಸ್ನೇಹಿತರೆ, ಹತ್ತು ಇಂಚು ಸ್ಲೀವ್ ಲೆಂತ್ ಇದೆ. ಇದನ್ನ ನಾವು ಫೋರ್ ಇಂಚಿಗೆ ಮಾತ್ರ ಹಾಫ್ ಸ್ಲೀವ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ತುಂಬಾ ನಾವು ಕಲಿಯೋದಿದೆ ಸ್ನೇಹಿತರೆ. ಹೊಸಬರಾಗಿದ್ರೆ ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಒಂದು ಮಾಹಿತಿ ಕೂಡ ಸಿಗುತ್ತೆ, ಬ್ಲೌಸು ಪ್ರಿನ್ಸ್ ಕಟ್ ಬ್ಲೌಸ್ ಬಗ್ಗೆ ಮಾಹಿತಿ. ನೋಡಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಮೊದಲಿಗೆ ಬಂದು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋಬೇಕು. ನೀವು ಚೆಸ್ಟ್ ಮೆಜರ್ಮೆಂಟು ಹಾಗೆ ವೆಸ್ಟು ಅವೆಲ್ಲ ನೋಟ್ ಮಾಡ್ಕೊಳ್ಳೋಣ. ನಮಗೆ ಆನಂತರ ನಿಮಗೆ ಅದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಖಂಡಿತ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಚೆಸ್ಟ್ ಮೆಜರ್ಮೆಂಟನ್ನು ನೋಡ್ಕೊತಾ ಇದ್ದೀನಿ. ಈ ಥರ ನಾವು ಬ್ಲೌಸನ್ನು ಪರ್ಫೆಕ್ಟ್ ಇಟ್ಕೊಳ್ಳಿ, ನಿಮಗೆ ನೆಕ್ ವಿಡ್ತು ಸಿಗುತ್ತೆ. ಹಾಗೆ ಚೆಸ್ಟು ವೇಸ್ಟು ಅಷ್ಟು ನಾವು ಮೆಜರ್ಮೆಂಟನ್ನು ಮಾಡ್ಕೋಬೋದು. ಒಳ್ಳೆ ಮೂವತ್ತೆಂಟು ನೋಡಿ, ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಮೂವತ್ತೆಂಟು ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೆಂಟಿದೆ. ನಾವು ಇದರಲ್ಲಿ ತುಂಬ ಚೇಂಜಸ್ ಮಾಡ್ಕೋಬೇಕು ಫ್ರೆಂಚ್ ಕಟ್ ಬ್ಲೌಸ್ ಅಂದರೆ. ನೋಡಿ, ಲೆಂತ್ ನೋಡ್ಕೊಳ್ಳೋಣ, ಲೆಂತ್ ಎಷ್ಟಿದೆ ಅಂತೇಳಿ. ನೋಡಿ, ಈ ರೀತಿ ನಾವು ಲೆಂತ್ ನೋಡ್ಕೋಬೇಕು. ಹದಿನಾಲ್ಕು ಇಂಚು ಟೋಟಲ್ ಲೆಂತ್ ಇದೆ. ಇವಾಗ ಬಂದು ವೇಸ್ಟು ಅಂದರೆ ಸೊಂಟ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇವು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನಿಮಗೆ ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು, ಹಾಗೆ ಆ ಡೀಟೇಲ್ಸ್ ಎಲ್ಲ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಹದಿನೈದರಲ್ಲಿ ಮೂವತ್ತು ನೋಡಿ, ಹದಿನೈದು ಇದೆ, ಮೂವತ್ತು ಇಂಚು ನಾವು ಸೊಂಟದ ಅಳತೆಯನ್ನು ಬರ್ಕೋಬೇಕು. ನೋಡಿ, ಸೊಂಟ ಬಂದು ಮೂವತ್ತು ಇಂಚು. ನಮ್ಗೆ ಇಷ್ಟು ಮೆಜರ್ಮೆಂಟ್ ಸಿಕ್ಕರೆ ಸಾಕು. ಹಾಗೆ ನೆಕ್ ಬಿಡೋದು ಬಂದು ಎರಡೂವರೆ ಇಂಚ್ ಇದೆ ಸ್ನೇಹಿತರೆ. ಇವಾಗ ಬಂದು ಇದನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾನು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಬ್ಯಾಕ್ ಸೈಡ್ ಹುಕ್ಸ್ ಆಗಿರೋದ್ರಿಂದ ನಾವು ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ನಾವು ಮೊದಲಿಗೆ ಬಂದು ಕೆಳಗಡೆ ಸ್ಟ್ರೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಕನ್ನು ಹಾಕೋಣ. ನೋಡಿ, ಈ ರೀತಿ ಹಾಗೆ ಸ್ನೇಹಿತರೆ, ನಾನಿಲ್ಲಿ ನಾನು ನಿಮಗೆ ಬ್ಯಾಕ್ ಸೈಡಲ್ಲಿ ಹುಕ್ಸ್ ಮಾಡೋದ್ರಿಂದ ನೋಡಿ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂತ ಇದ್ದೀನಿ. ನೋಡಿ ಇಲ್ಲಿ ಅಂಚು ಸೈಡು ಸರಿ ಇಲ್ಲ ಫಿನಿಶಿಂಗು, ಹಾಗಾಗಿ ನಾನು ಜಾಸ್ತಿನೇ ಬಿಟ್ಕೊಂತ ಇದ್ದೀನಿ. ಓಕೆ, ನೋಡಿ ಹಾಫ್ ಇಂಚ್ಗೆ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಇವಾಗ ಟೋಟಲ್ ಲೆಂತ್ ಒಂದು ಎಷ್ಟಿದೆ, ಹದಿನಾಲ್ಕು ಇಂಚ್ ಇದೆ. ಹದಿನಾಲ್ಕು ಇಂಚಿಗೆ ನಾವು ಒಂದು ಇಂಚನ್ನು ಪ್ಲಸ್ ಮಾಡಿ ಟೋಟಲ್ ಹದಿನೈದು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ ಕೆಳಗಡೆಗೆ ನಾನು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹದಿನಾಲ್ಕು inch plus shoulder margin half inch. ನೋಡಿ ಶೋಲ್ಡರ್ ಮಾರ್ಜಿನ್ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಈ ಸೈಜ್ಗೆ ನೆಕ್ ವಿಡ್ತನ ಬಂದು ನಾನು ಬ್ಲೌಸಲ್ಲೇ ಚೆಕ್ ಮಾಡ್ಕೊಂಡೆ. ನೋಡಿ ಎರಡೂವರೆ ಇಂಚು ನೆಕ್ ವಿಡ್ತ್ ಇಡ್ತಾ ಇದ್ದೀನಿ. ಹಾಗೆ ಶೋಲ್ಡರ್ ಬಂದು ಐದೂವರೆ ಇಂಚು ಇಡ್ತಾ ಇದ್ದೀನಿ ಈ ಮೆಜರ್ಮೆಂಟಿಗೆ. ನೋಡಿ ಎರಡೂವರೆ ಏನು ಯಾವ ಆಧಾರದಿಂದ ಇಟ್ಟೆ ಅಂತ ತೋರಿಸ್ಬಿಡ್ತೀನಿ ನಾನು ನಿಮಗೆ. ನಾನು ನಾನು ನೋಡ್ಕೊಂಡಿದ್ದೆ. ನೀವು ಐದೂವರೆ ಇಂಚ್ ಯಾವ ರೀತಿ ನೋಡಿ ಶೋಲ್ಡರ್ನ ಫುಲ್ ಶೋಲ್ಡರ್ ಶೋಲ್ಡರ್ ಇದೆಯಲ್ಲ ಸ್ನೇಹಿತರೆ, ರೆಡಿ ಶೋಲ್ಡರ್ ಇದು. ನೋಡಿ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಇಲ್ಲಿ ಮೂರು ಇಂಚು ರೆಡಿ ಇದೆ, ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಮೂರು ಪ್ಲಸ್ ಎರಡೂವರೆ ಐದೂವರೆ ಆಗುತ್ತೆ. ಹಾಗಾಗಿ ನಾನು ಐದೂವರೆ ಇಂಚು ಶೋಲ್ಡರ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಐದೂವರೆ ಇಂಚಿಗೆ ಇನ್ನೊಂದು ಮಾರ್ಕನ್ನು ಮಾಡ್ಕೊಂಡು ನಾನು ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ ಇದು ಆರ್ಮೋಲ್ ಡೌನಿಂಗು. ನಾವು ಆರ್ಮೋಲ್ ಡೌನಿಂಗಿಗೆ ಒಂದು ಲೈನ್ ಅನ್ನು ಹಾಕೊಂಡ್ಬಿಟ್ವಿ. ಬಟ್ ಇವಾಗ ನಮಗೆ ಬೇಕಾಗಿರೋದು ಆರ್ಮೋಲ್ ಡೌನಿಂಗ್ ಎಷ್ಟು ಬರುತ್ತೆ ಈ ಬ್ಲೌಸಲ್ಲಿ ಅಂತ ಕಂಡುಹಿಡಿಯೋದು, ಹೌದಾ? ಅದಕ್ಕೋಸ್ಕರ ನೋಡಿ ತುಂಬ ಈಸಿ ಮೆಥಡಲ್ಲಿ ನಮ್ಗೆ ತಿಳಿಸ್ಕೊಡ್ತೀನಿ. ಲೆಂತು ಎಷ್ಟಿದೆ ಅಂತ ನೋಡ್ಕೋಬೇಕಂದ್ರೆ ನೀವು ಬ್ಯಾಕ್ ಸೈಡ್ ಬಂದು ಸೆಂಟ್ರಿಗೆ ಈ ರೀತಿ ನೀವು ಬ್ಲೌಸನ್ನು ಫೋಲ್ಡ್ ಮಾಡಿದರೆ ನಿಮಗೆ ಕೆಳಗಡೆಯಿಂದ ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇದು ಎಷ್ಟಿದೆ, ಒಂದು ಕಾಲು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ನೀವು ಬೇಕಾದರೆ ಯಾವ ರೀತಿ ಶೇಪ್ ಬೇಕಾದರೂ ನೀವು ಮಾರ್ಕನ್ನು ಮಾಡ್ಕೋಬೋದು. ನಾನು ನೋಡಿ ಇದಕ್ಕೆ ರೌಂಡ್ ಶೇಪ್ ಬೇಕು, ಹಾಗಾಗಿ ಅವರು ಕಸ್ಟಮರು ನನಗೆ ರೌಂಡ್ ಶೇಪ್ ಬೇಕು ಅನ್ನೋದಕ್ಕೋಸ್ಕರ ನಾನು ಮಾಮೂಲಿ ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇದು ರೌಂಡ್ ಶೇಪನ್ನು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ನೋಡಿ ಚೆಸ್ಟ್ ಮೆಜರ್ಮೆಂಟು ತರ್ಟಿ ಏಯ್ಟ್ ಇದೆ. ಇದನ್ನು ನಾಲ್ಕರಿಂದ ನಮಗೆ ಡಿವೈಡ್ ಮಾಡಿದಾಗ ನಮಗೆ ಒಂಬತ್ತುವರೆ ಬರುತ್ತೆ. ನಾವು ಒಂದು half inch prince cut blouse ಆಗಿರೋದ್ರಿಂದ ಹಾಫ್ ಇಂಚು ಲೂಸ್ ಇಡಬೇಕು ಸ್ನೇಹಿತರೆ. ಹಾಗಾಗಿ ನಾನು ಒಂಬತ್ತುವರೆ ಅಂದರೆ ಮೂವತ್ತೆಂಟು ಇದ್ದದನ್ನು ನಲವತ್ತಕ್ಕೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹತ್ತು ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಒಂದು ಅರ್ಧ ಇಂಚು ಲೂಸ್ ಇರಬೇಕು, ಯಾಕಂದರೆ ಅದು ಫೋರ್ ಡಾಟ್ ಬ್ಲೌಸು, ಹಾಗೆ ಇದು ಫ್ರೆಂಚ್ ಕಟ್ ಬ್ಲೌಸು. ಹಾಗಾಗಿ ನಿಮಗೆ ಒಂದು ಅರ್ಧ ಇಂಚು ಅಥವಾ ಒಂದು ಕಾಲು ಇಂಚು ಟೋಟಲ್ ಲೂಸ್ ಇಟ್ಕೊಂಡಾಗ ಒಂದು ಇಂಚು ಅಥವಾ ಎರಡು ಇಂಚು ಡಿಫ್ರೆನ್ಸ್ ಬರುತ್ತೆ. ಹಾಗೆ ನೋಡಿ ಇವಾಗ ಎರಡು ಇಂಚಿದು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಸೊಂಟದ ಅಳತೆ ಬಂದು ಎಷ್ಟಿದೆ, ಮೂವತ್ತಿದೆ. ಇದನ್ನು ನಾವು ಕೂಡ ನಾವು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಏಳುವರೆ ಇಂಚ್ ಬರುತ್ತೆ. ನೋಡಿ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಏಳುವರೆ ಪ್ಲಸ್ ಒಂದು ಇಂಚು ಡಾಟ್ಗೋಸ್ಕರ ಹಾಗೆ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನೀವು ಲೈನ್ ಹಾಕೊಂಬಿಡಿ. ತುಂಬ ಈಸಿಯಾಗಿ ನಿಮಗೆ ಆರ್ಮೋಲ್ ಡೌನಿಂಗು ಸಿಗುತ್ತೆ. ನೋಡಿ ಇವಾಗ ಎಷ್ಟು ಪರ್ಫೆಕ್ಟಾಗಿ ನೀವು ನಾವು ಆರ್ಮೋಲ್ ಚೆಕ್ ಮಾಡ್ಕೊಳೋದು ಬೇಡ, ಒಂದ್ಸರಿ ಚೆಕ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಎಕ್ಸಾಕ್ಟಾಗಿ ಬರುತ್ತಿಲ್ಲ ಅಂತ. ನೋಡಿ, ಈ ಥರ ಲೈನ್ ಹಾಕೊಂಡಿದ್ದೀವಿ ನಾವು ಈ ಥರ. ಇವಾಗ ನೋಡಿ, ಬ್ಯಾಕ್ ಸೈಡು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ನೋಡಿ, ಇಲ್ಲಿ ಆರ್ಮೋಲ್ ಇದೆಯಲ್ಲ, ಆರ್ಮೋಲ್ ಕೆಳಗೆ ಈ ಬರುತ್ತಲ್ಲ ಈ ಶೇಪು, ಈ ಈ ಫಿಟ್ಟಿಂಗನ್ನು ನಾವು ಕೆಳಗಡೆಯಿಂದ ನೋಡಿ ಇದು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ದೀವಿ, ಇಲ್ಲಿಂದ ಮೇಲಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡ್ರೆ ನಮಗೆ ಆರ್ಮೋಲ್ ಲೆಂತ್ ಇಲ್ಲಿಗೆ ಇದೆ, ಇದು ರೆಡಿ. ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಒಂದ್ಸರಿ ನೀವು ಚೆಕ್ ಮಾಡ್ಕೋಬೋದು ಬೇಕಾದರೆ ಹಿಂಗೆ ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ. ನೋಡಿ ನೋಡಿ ನಾನು ಈ ರೀತಿ ಇಟ್ಕೊಂಡು ಇದನ್ನ ಚೆಕ್ ಮಾಡ್ಕೊಂತೀನಿ. ಒಂದ್ಸರಿ ಕರೆಕ್ಟಾಗಿ ಬರುತ್ತಲ್ಲ ಅಂತ ನೀವು ಈ ರೀತಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ನೀವು ಇಟ್ಕೊಂಡ್ರೆ ಆರ್ಮೋಲ್ ಕೂಡ ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ನಮಗೆ ರೆಡಿ ಆಗುತ್ತೆ. ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದು ಲೈನು ನಮಗೆ ಸಾಲ್ಟೇಜ್ ಆಯಿತು, ಹಾಗಾಗಿ ಇದಕ್ಕೆ ಕಂಟಿನ್ಯೂ ಮಾಡೋಣ. ನೋಡಿ, ಇದು ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಾಗೆ ಬರುತ್ತೆ ಇದು. ನೋಡಿ, ಇಲ್ಲಿ ಈ ಕಾರ್ನರಿಂದ ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಓಕೆ, ಈ ರೀತಿ ನಾವು ಬ್ಯಾಕ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಡಾಟ್ ಬಂದು ಇವೆರಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂಬತ್ತು ಇಂಚಿದೆ, ಒಂಬತ್ತು ಇಂಚಿಗೆ ಒಂದು ಕಾಲು ಇಂಚ್ ಕಡಿಮೆ ಇದೆ, ಅಂದರೆ ಅಲ್ಲಿಗೆ ನಾಲ್ಕೂವರೆಗೆ ಒಂದು ಪಾಯಿಂಟ್ ಕಡಿಮೆ. ಇಲ್ಲಿ ನಾವು ಒಂದು ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ಈ ಡಾಟನ್ನು ಬಂದು ಸ್ನೇಹಿತರೆ ಮೂರುವರೆ ಇಂಚು ಹಿಡಿಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಹಿಡಿದ್ರೂ ಕೂಡ ಶೋಲ್ಡ್ರು ಡ್ರಾಪ್ ಆಗುತ್ತೆ. ಇದು ಒಂದು ನೆನಪಿರಲಿ. ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ಆರ್ಮೋಲಿಂದ ನಾವೇನಿಲ್ಲಿ ಮಾರ್ಜಿನ್ ಬಿಟ್ಟಿದ್ದೀವಿ, ಇಲ್ಲಿಂದ ಕಾಲು ಇಂಚು ಈ ರೀತಿ ನಾವು ಡೌನಲ್ಲಿ ಕಟ್ ಮಾಡ್ಕೊಂಬಿಡಿ. ಇದನ್ನ ಕಟ್ ಮಾಡ್ಕೊಂತೀನಿ ಸ್ಟಿಚಿಂಗ್ ಮಾಡಬೇಕಾದ್ರೆ. ಇವಾಗ ಒಂದು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನಿಮಗೆ ಮೊದಲಿಗೆ ಹೇಳಿದೆ ನಾನು ವಿತೌಟ್ ಪೇಪರ್ ನಾನು ಮಾರ್ಕಿಂಗ್ ಮಾಡ್ಕೊಂತ ಮಾರ್ಕಿಂಗ್ ಮಾಡ್ತಿದ್ದೀನಿ ಅಂತೇಳಿ. ನೀವು ಎಕ್ಸ್ಟ್ರಾ ಬರಂಗೆ ಇಟ್ಕೋಬೇಕು. ನಾನು ನಿಮಗೆ ಮೊದಲಿಗೆ ಹೇಳಿದೆ, ಪೇಪರಲ್ಲಿ ಕಟ್ ಮಾಡಿದ್ರೆ ಅದನ್ನ ಪೇಪರಲ್ಲಿ ಕಟ್ ಮಾಡ್ಕೊಂಡು ನಾವು ಎಕ್ಸ್ಟ್ರಾ ತಗೊಂತೀವಿ. ಬಟ್ ಇದರಲ್ಲೇ ನಾವು ಮಾರ್ಜಿನ್ ತಗೊಳೋದ್ರಿಂದ ನೋಡಿ, ಈ ಸೈಡ್ ಬಂದು ನಿಮ್ಗೆ ಏನು ಈ ಸೈಡ್ ಬರುತ್ತಲ್ಲ ಫಿಟ್ಟಿಂಗ್ ಸೈಡು, ಇಲ್ಲಿ ನೀವು ಎಕ್ಸ್ಟ್ರಾ ಇಟ್ಟು ನೋಡ್ಕೊಂಬಿಡಿ. ಒಂದೆರಡು ಮೂರು ಇಂಚ್ವರೆಗೂ ಎಕ್ಸ್ಟ್ರಾ ಇದ್ರೆ ಮಾತ್ರ ನೀವು ಇಲ್ಲಿ